ಅದೇ ನಾವು ಇಲ್ಲಿ ಅಂಬತೀರ್ಥ ಮೊಮ್ಮಗೆಯಲ್ಲಿ ವಾಸವಾಗಿದ್ದೀವಿ. ಇಲ್ಲಿ ನಾಲ್ಕು ಮನೆಗೆ ರೋಡೇ ಇಲ್ಲ. ಮಳೆ ಬಂದು ಪೂರಾ ತೊಳ್ಕೊಂಡೇ ಹೋಗುತ್ತೆ. ಇಲ್ಲಿ ನಮ್ಮನೆ ಅಂಗಳದಲ್ಲಿ ತುಂಬಾ ನೀರು. ನಮಗೆ ಯಾರು ಕ್ಯಾರೆ ಮಾಡುದಿಲ್ಲ. ಪಂಚಾಯತಿಯವರಿಗೆ ಹೇಳಿ ಆಯ್ತು, ಅವರು ಮಾಡ್ತೀವಿ ಮಾಡ್ತೀವಿ ಅಂತ ಬರುದೇ ಇಲ್ಲ.
ಪಂಚಾಯತಿ ನಿಮ್ಮ ಭಾಗದ ಮೆಂಬರ್ಗಳಿಗೆ ಎಲ್ಲರೂ ಗಮನಕ್ಕೆ ತಂದಿದ್ರ?
ಅವರಿಗೂ ಹೇಳಿ ಆಗಿದೆ, ಅವರು ಬರುದಿಲ್ಲ. ಬರ್ತೀವಿ ಅಂತಾರೆ, ಬರುದೇ ಇಲ್ಲ. ಅದೇ ನಮ್ಮ ಸಮಸ್ಯೆ ನಾವು ಯಾರ ಹತ್ರ ಹೇಳ್ಕೊಳೋದು ಇನ್ನು? ಅವ್ರ ಹತ್ರ ಹೇಳಿ ಹೇಳಿ ಸಾಕಾಯ್ತು. ಇನ್ನು ನಾವು ಇಷ್ಟು ಕಷ್ಟ ಬರುದು ಯಾರಿಗೂ ಕಾಣಲ್ಲ. ನಾವು ಯಾರ ಹತ್ರ ಇನ್ನು ಹೇಳ್ಕೊಳೋದು? ಓಟ್ ಕೇಳಕ್ಕೂ ಮನೆ ಬಾಗಿಲಿಗೆ ಬರ್ತಾರೆ, ಅವಾಗ ಎಲ್ಲ ಮಾಡಿಕೊಡ್ತೀವಿ ಅಂತಾರೆ, ಮಾಡಿಕೊಡುದೇ ಇಲ್ಲ.
ಪಂಚಾಯತಿ ನೀರಿಲ್ಲ.
ಪಂಚಾಯತ್ಗೆ ನೀರು ಸರಿಯಾಗಿದಿಲ್ಲ. ಅಲ್ಲಿ ಗಾಡಿಗಳು ಪೂರ ಬಂದು ಬಂದು ಪಂಚಾಯತ್ಗೆ ಪೈಪ್ ಬ್ಲಾಕ್ ಆಗಿದೆ, ಮೋರಿ ಬ್ಲಾಕ್ ಆಗಿದೆ,
ಈಗ ನಿಮ್ಗೆ ಕುಡಿಯಕ್ಕೆ ನೀರು ಎಂತ ಮಾಡ್ತೀರಾ?
ಪೈಪ್ ಬ್ಲಾಕ್ ಆಗಿದೆ. ಈಗ ಅದು ಸರಿ ಮಾಡಕ್ ಆಗ್ತಿಲ್ಲ ಪೈಪ್ನು.
ಈಗ ಮಳೆ ನೀರು ಬಂದ ನೀರನ್ನೇ ನೀವು ಉಪಯೋಗಿಸ್ಕೋಬೇಕು.
ಹೌದು, ಮಳೆ ನೀರನ್ನೇ ಉಪಯೋಗಿಸುದು ಈಗ, ಹಂಗಾಗಿದೆ.
ಮಳೆ ಬಂದಿದ್ದೆಲ್ಲ ಇಲ್ಲಿ. ಇಲ್ಲಿ ಎಷ್ಟು ಮನೆಗಳಿದೆ?
ನಾಲ್ಕು ನಾಲ್ಕು ಮನೆ ಇದೆ.
ನಾಲ್ಕು ಮನೆಗಳಿಗೆ ರಸ್ತೆ ಇಲ್ಲ, ನೀರಿಲ್ಲ,
ಆದ್ರೂ ನೀರಿಲ್ಲ, ರಸ್ತೆ ಇಲ್ಲ ಬರಕ್ಕೆ. ನಾವು ಒಂದು ಸೊಸೈಟಿಯಿಂದ ಒಂದು ಅಕ್ಕಿ ತಂದ್ರೆ ಆ ಮೋರಿಗಟ್ಟೆಯಲ್ಲಿ ಇಟ್ಟು ಹೊತ್ಕೊಂಡ್ ಬರ್ಬೇಕು, ಹೊತ್ಕೊಂಡೇ ಬರ್ಬೇಕು.
ಬಂದೇ ಬರ್ಬೇಕು.
ನಾವು ಅಯ್ಯ ನಾನು ಒಬ್ಳು ಇರೋ ಹೊತ್ನಾಗ ನಂಗೆ ಹೊತ್ಕೊಂಡ್ ಬರಕ್ಕೂ ಕಷ್ಟ ಆಗುತ್ತೆ. ಮಕ್ಳೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಎಷ್ಟು ಕಷ್ಟ ಆಗ್ತದೆ. ಗಂಡಸರಿಲ್ಲ ನಮ್ಗೆ, ಹೆಂಗಸರು ಮಕ್ಳು ಅಷ್ಟೇ ವಾಸವಾಗಿರೋದು ಈಗ. ನಾವು ಯಾರ ಹತ್ರ ಹೇಳ್ಕೊಳೋದು ಕಷ್ಟನೆಲ್ಲ?
ತ್ಯಾಜ್ಯಗಳೆಲ್ಲ ಮನೆ ಹತ್ರ.
ಎಲ್ಲ ಬಂದು ಇಲ್ಲಿ ನೋಡಿ ನೀಗಿ ಹೋಗಿದೆ. ಇಲ್ಲಿ ಪೂರ ರೋ ರೋಡಿಂದ ನೀರೇ ಇದು, ಪೂರ ಮಣ್ಣು ಮರಳು ಎಲ್ಲ ಇಲ್ಲಿ ನೋಡಿ. ಈ ತರ ಆದ್ರೆ ಇನ್ನು ಜೋರ್ ಮಳೆ ಬಂದ್ರೆ ಒಳಗೆ ಹೋಗುತ್ತೆ ನೀರು. ಈ ತರ ಆದ್ರೆ ನಾವ್ ಏನ್ ಮಾಡೋದು?
ತ್ಯಾಜ್ಯ ವಸ್ತುಗಳೆಲ್ಲ ಬಾಟ್ಲಿ ಚೂರಾಗಿರ್ಬೋದು, ಆಕಸ್ಮಿಕ
ಈ ಸಮಸ್ಯೆನೆಲ್ಲ ಅಧಿಕಾರಿಗಳ ಗಮನಕ್ಕೆ ತಗೊಂಡು ನಮಗೊಂದು ಏನಾರು ಒಂದು ವ್ಯವಸ್ಥೆ, ರೋಡಿನ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೀವಿ ಅಷ್ಟೇ.
ಈಗ ಈ ನೀರು ಬಂದ್ರೆ ಎಲ್ಲಿ ತನಕ ಹೋಗುತ್ತೆ? ಎಷ್ಟು? ನಿಮ್ಮ ಹೆಸರು?
ವಸಂತಿ.
ಇಲ್ಲಿ ನಮ್ಮ ಭಾಗಕ್ಕೆ ನಾಲ್ಕು ಮನೆ ಇರೋದು. ಈ ಕಡೆ ನೀರಿನ ಸಂಪರ್ಕನೂ ಇಲ್ಲ, ರೋಡಿನ ಸಂಪರ್ಕನೂ ಇಲ್ಲ. ಆ ಸರ್ಕಾರ ಅಲ್ಲಿ ಪಂಚಾಯತ್ಗೆಲ್ಲ ಹೇಳಿದ್ರು ಅವರು ತಲೆ ಕೆಡ್ಸ್ಕೊಂತಿಲ್ಲ. ಇಲ್ಲಿ ಬರ್ತಾರೆ, ನೋಡ್ತಾರೆ, ಸೀದಾ ಹೋಗ್ತಾರೆ. ಪ್ರತಿಯೊಂದು ಈಗ ನಾವು ಅಕ್ಕಿ ಮತ್ತೆ ಸಿಲಿಂಡರ್ ಹೋರ್ದಾರೆ ನಾವು ಮೋರೆಕಟ್ಟೆಯಿಂದ ಮೇಲ್ಗಡೆ ರೋಡಿಂದನೇ ನಾವು ಮನೆಗೆ ಹೋರ್ಬೇಕು, ವೆಹಿಕಲ್ಸ್ ಬರೋದಿಲ್ಲ. ಆ ಅದ್ರ ನಂತರ ಈಗ ರೋಡಲ್ಲಿ ಬರುವಂತ ತ್ಯಾಜ್ಯ ವಸ್ತು ಮತ್ತೆ ಈ ಗಲೀಜು ನೀರೆಲ್ಲ ಪ್ರತಿಯೊಂದು ನಮ್ಮನೆ ಹತ್ರ ಬರ್ತಾ ಉಂಟು. ಇಲ್ಲಿ ದೊಡ್ಡ ದೊಡ್ಡವರಿಗೆ ಹೇಳಿದ್ರೆ ಯಾರು ತಲೆ ಕೆಡ್ಸ್ಕೊಂತಿಲ್ಲ. ಮತ್ತೆ ಪಂಚಾಯತ್ಗೆ ಹೇಳಿದೀವಿ, ಅವರು ಕ್ಯಾರೆ ಮಾಡ್ತಿಲ್ಲ. ಇವತ್ತೇ ಹೇಳಿದ್ದೆ ಬೆಳಗ್ಗೆ, ಈ ತರ ಆಗ್ತಾ ಉಂಟು, ಒಂದು ರೋಡಿಂದು ಚರಂಡಿ ಯಾರು ಬಿಡ್ಸ್ಕೊಡಿ, ಅಟ್ಲೀಸ್ಟ್ ಮನೆ ಹತ್ರ ಯಾರು ನೀರು ಬರೋ ತಪ್ಪುತ್ತೆ ಅಂತ ಹೇಳಿದ್ದಕ್ಕೆ ತಲೆ ಕೆಡ್ಸ್ಕೊಂಡೆ ಹೋಗಿದ್ದಾರೆ.
ಆಯ್ತು.
ಇದಕ್ಕೆಲ್ಲ ಯಾರು ಇದ್ ಮಾಡೋದು ನಂಗಂತೂ ಅರ್ಥ ಆಗ್ತಿಲ್ಲ. ಇಲ್ಲಿ ಇರೋದು ಮೂರ್ ಜನ, ಮ- ಈಗ ನಾಲ್ಕು ಜನ ಗಂಡ್ ಮಕ್ಳು, ಅಮ್ಮ ಒಬ್ರೇ ಇರೋದು. ಗಂಡಸರಂತ ಇಲ್ಲಿ ದೊಡ್ಡವರಂತ ಯಾರು ಇಲ್ಲ. ಇದ್ರು ತಲೆ ಕೆಡ್ಸ್ಕೊಳಲ್ಲ, ಯಾಕಂದ್ರೆ ನಮ್ಮ ಮನೆದು ಹೊಸ್ತಲ್ಲ, ಹೋದ್ರು ಹೋಗ್ಲಿ ಅಂತ ಅವ್ರು ಅವ್ರ ಪಾಡಿಗೆ ಅವರು ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ. ಇನ್ನು ಹೇಳ್ಬೇಕಂತಂದ್ರೆ ಈ ಮನೆ ಹತ್ರ ಅವ್ರ ಮನೆ ಹತ್ರ ಇರೋ ಗಲೀಜು ವಸ್ತುನ ನಮ್ಮನೆ ಹತ್ರ ಬಿಡ್ತಿದ್ದಾರೆ. ಎಲ್ಲ ಸಮಸ್ಯೆಗಳಿದೆ. ಸರ್ಕಾರಕ್ಕೆ ಸರ್ಕಾರ ಒಂದು ಆ, ಏನೋ ಒಂದು ಇದ್ ಮಾಡಿ ನಮಗೊಂದು ಸಹಾಯ ಮಾಡ್ಬೇಕಂತ ನಾನು ಎಷ್ಟು ಕೇಳ್ಕೊಂತಿದ್ದೀನಿ.
ಈಗ ಈ ಭಾಗದ ಮೆಂಬರ್ಗಳ ಹತ್ರ ಗಮನ ತಂದಿದ್ರ?
ಹಾ, ತಗೊಂಬಂದಿದ್ದೀವಿ.
ಏನ್ ಹೇಳಿದ್ರು?
ಇಲ್ಲಿ ಮೆಂಬರ್ಗಳ ಹತ್ರ ಹೇಳಿದ್ರೆ ಅದು ನನ್ನ ನನ್ನ ಹತ್ರ ಒಬ್ಬನ ಹತ್ರ ಸಾಧ್ಯ ಇಲ್ಲ, ಎಲ್ಲ ಸೇರಿದ್ರೆ ನಾವು ಮಾಡ್ತೀವಂತ.
ಮೊಮ್ಮಗೆ ಮೊಮ್ಮಗೆ ಇಂದ್ರ, ಮೊಮ್ಮಗಿಂದ ಇಂದ್ರ ಮುಳಾರ್ಮಕ್ಕಿ ಅಂತ. ನಮ್ಮ ಸುಮಾರು ವರ್ಷ ಐದಾರು ವರ್ಷದಿಂದ ಸಹ ಇದು ಎಲ್ಲ ನೀರ್ ಬಂದು ರೋಡಿಂದ ನೀರ್ ಬಂದು ಎಲ್ಲ ಕೊಚ್ಚಿ ಕೆಳಗೆ ಮನೆ ಹಳೆ ಮನೆ ಇತ್ತು, ನೀರ್ ಬಂದು ಎಲ್ಲ ಹೊಡೆದು ಕೆಳಗ್ ಮನೇನು ಹೋಯ್ತು. ಒಂದು ಮನೆ ಇತ್ತು, ಯಾರು ಇಲ್ಲ, ನಾನು ಮಗ ಇಬ್ರೇ ಇರೋದು. ಬಂದು ನೀರೆಲ್ಲ ಬಂದು ಕೆಳಗೆಲ್ಲ ಇದಾಗಿ ಮನೆ ಹಳೆ ಮನೆ ಹೋಗಿದೆ. ಆಮೇಲೆ ನಾವಿಲ್ಲಿ ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟು ಇಲ್ಲಿ ಇದ್ ಮಾ- ಹೊಸ ಮನೆ ಮಾಡಿದ್ದೀವಿ. ಆದ್ರೂ ಆ ತಗದ್ರು ಪುನಃ ಇಲ್ಲಿ ಮೇಲಿಂದ ಐದಾರು ವರ್ಷ ಆಯ್ತು, ಈ ನೀರೆಲ್ಲ ಬಂದು ಇದಾಗಿ ಪೂರಾ ಮನೆದಿಲ್ಲ ಆಗ್ತಿದೆ. ಪಂಚಾಯತಿಗೆಲ್ಲ ಇದ್ ಮಾಡಿದ್ರೆ ಯಾರು ಒಂದು ಅದನ್ ಮಾಡೋ ಕಿವಿಗೆ ತಗೊಳಲ್ಲ, ಇದ್ ಮಾಡ್ತಿಲ್ಲ. ಐದಾರು ವರ್ಷದಿಂದ ಈ ತರ ಆಗ್ತಿದೆ ಸರ್. ಅದಕ್ಕೆ ನಮಗೊಂದ್ ಏನಾರು ಇದ್ ಮಾಡಿ ಪಂಚಾಯತಿಗಿಂದ ಏನಾರು ಒಂದು ಚರಂಡಿ ತಗ್ಸಿ ತಕ್ಕೊಡೋದು ಮಾಡಿ ನಮ್ಮದು ಮನೆ ಒಂದು ಇದ್ ಮಾಡಕ್ಕೆ ಉಳ್ಸ್ಕೊಡಕ್ಕೆ ಏನಾರು ಮಾಡ್ಬೇಕಂತ ಕೇಳ್ಕೊಳ್ತಿದೀವಿ.
ಈಗ ಪಂಚಾಯತಿಯಲ್ಲಿ ನೀವು ಹೋಗಿ ಅಲ್ಲಿ ಹೇಳಿಲ್ವಾ, ಅಂದ್ರೆ ನಮ್ಗೆ ಈ ತರ ನೀರು ಬರ್ತಾ ಇದೆ, ಮನೆ ಅಂಗಳದಲ್ಲೆಲ್ಲ ಬಂದು ಮೇಲ್ಗಡೆ ಬಂದ ನೀರು, ಚರಂಡಿಯಲ್ಲಿ ಬಂದ ನೀರೆಲ್ಲ ಅಂಗಳಕ್ಕೆ ಬರ್ತಾ ಇದೆ,
ಹಾ. ಪಂಚಾಯತ್ಗೆಲ್ಲ ಹೇಳಿದ್ವಿ ಸರ್. ಪಂಚಾಯತ್ಗೆಲ್ಲ ಬಂದು ಹೇಳಿದ್ರು ಅವ್ರು ಏನು ತಲೆಗೆ ಹಾಕಲ್ಲ. ಐದಾರು ವರ್ಷ ಆಯ್ತು ಬಂದೆಲ್ಲ ನೀ ಬ- ನೋಡಕ್ ಬಂದಿಲ್ಲ.
ಇಲ್ಲಿ ಬಂದು ನೋಡಕ್ಕೂ ಬಂದಿಲ್ವಾ?
ಅದ್ ಹೇಳಿದ್ರು ನಾವು ಅದೇ ಒಂದು ಮನೆ ಈ ತರ ಆಗಿ ಪೂರಾ ಹೋಗಿದೆ, ನಮ್ಮದು ಮನೆ ಪೂರಾ ಹೋಯ್ತು, ಇದು ಈ ಮನೆನು ಕಷ್ಟ ಬಂದ್ ಇದ್ ಮಾಡ್ತಿದ್ವಿ, ಇಲ್ಲಿ ಈ ತರ ನೀರೆಲ್ಲ ಬಂದು ಓಡ್ತಾ ಇದೆ ಅಂತ ಹೇಳಿದ್ರು. ಯಾವ- ಎಲ್ಲ ಹೇಳಿದ್ರು ನಾವು ಪಂಚಾಯತ್ಗೆ ಯಾರು ಹೇಳಿದ್ರು ತಲೆಗೆ ಹಾಕ್ತಿಲ್ಲ. ಈ ತರ ಬಂದು ಊಡಿ ಎಲ್ಲ ಇದ್ ಮಾಡಿ ಮನೆ ಅಂಗಳದ ಗೋಡೆ ಇದೆಲ್ಲ ಬರುತ್ತೆ ಬರ್ತಾ ಇದೆ. ಅದಕ್ಕೆ ನಾವು ಹಾ ಇಲ್ಲಿ ಏನು ಮಾಡಿಲ್ಲ ಸರ್.
ಆದ್ರೆ ಇಲ್ಲಿಗೆ ಚರಂಡಿ ಗಿರಂಡಿ ಏನಿಲ್ಲ.
ನಾವೆಲ್ಲ ಹೇಳಿದ್ವಿ ಅಲ್ಲಿ ಚರಂಡಿ ಏನು ಮಾಡಿಲ್ಲ. ಚರಂಡಿ ಮಾಡಿ ಅದೊಂದು ರೋಡಿಗೆ ಚರಂಡಿ ತಗ್ಸಿ ಇದ್ ಮಾಡಿದ್ರೆ ಇದಾಗುತ್ತೆ. ಪೂರಾ ನೀರು ಬಂದು ರೋಡಿಗೆ ಬಂದು ಮನೆ ಬಾಗ್ಲಿಗೆ ಬರ್ತಾ ಇದೆ. ಚರಂಡಿ ಏನ್ ಮೇಲಿಂದ ಏನು ಚರಂಡಿ ಏನಿಲ್ಲ. ಐದು ಆರು ಆರು ವರ್ಷ ಆಯ್ತು ನಮ್ಮ ಮನೆ ಹೋಗಿ ಅಲ್ಲಿ ಕೆಳಗೆ. ಆರು ವರ್ಷದಿಂದ ಹೇಳ್ತಾ ಇದೀವಿ, ಅವ್ರು ಏನು ತಲೆಗೆ ಹಾಕಂತ ಇಲ್ಲ. ಆರು ವರ್ಷ ಕಳೆದು ಈ ಮ- ಇಲ್ಲಿ ನ- ಮೇಲೆ ನಾಲ್ಕು ಮನೆ ಇದಾವೆ.
ಇಲ್ಲಿ ಎಷ್ಟು ಮನೆಗಳಿದಾವೆ ಈ ನಾಲ್ಕು ಮನೆಗೂ ಪರಿಸ್ಥಿತಿ ಇದೇ ತರ.
ಹಾ, ಅವ್ರಿಗಾರ ಅಷ್ಟಿಲ್ಲ ಸರ್, ಮೇಲಿದವರಿಗೆ ನಾವು ಅಷ್ಟಿಲ್ಲ. ನಮ್ಮ ಮನೆ ಎರಡು ಮನೆಯವರಿಗೆ ಬಾರಿ ಸಮಸ್ಯೆ ಇದೆ.
ಇಲ್ಲಿ ಎರಡು ಎರಡು ಮನೆಗೂ ಸಮಸ್ಯೆ.
ಬರೋದು ಮೇಲಿಂದ ರೋಡಿಂದ ನೀರ್ ಬಂದಿದ್ ಪೂರಾ ಮನೆ ಬಾಗಿಲಿಗೆ ಬರೋದು, ಕೆಳಗಂಗೆ ಆಗಿ ಪೂರಾ ಮನೆ ಹೋಯ್ತು.
ಈಗ ನಿಮಗೆ ಕುಡಿಯಕ್ಕೆ ನೀರಿಂದ ಎಲ್ಲ ವ್ಯವಸ್ಥೆ?
ನೀರಿನ ಸಮಸ್ಯೆ ಇಲ್ಲ ಈಗ. ಅದೇ ನೀರಿಂದ ಎಲ್ಲ ಹೋಗಿದೆ, ಪೈಪ್ ಎಲ್ಲ ಹೋಗಿ ನೀರಿನ ಸಮಸ್ಯೆನೇ ಇಲ್ಲ, ನೀರು ಇಲ್ಲ ಆಗಿದೆ ಈಗ, ಬರ್ತಾ ಇಲ್ಲ, ನೀರು ಇಲ್ಲ. ರೋಡ್ ಸಮ ಕುಡಿಯಕ್ಕಂದ್ರೆ ನಾವೀಗ ಅದು ಕುಡಿಯಕ್ ನಾವೀಗ ಅಲ್ಲಿದ್ದೀವಿ.
ಕುಡಿಯಕ್ಕೆಲ್ಲ ಎಂತ ಮಾಡ್ತೀರಾ ನೀರು?
ಈಗ ಬ- ಬಂದ್ಮೇಲೆ ನಾವೀಗ ಏನಾದ್ರು ಸಮಸ್ಯೆ ಮಾಡ್ಬೇಕು. ಈ ನೀರಿನ ಸಮಸ್ಯೆನೇ ಇಲ್ಲ, ನೀರಿಲ್ಲ, ರೋಡು ಈ ತರ ಆಗಿದೆ, ನೀರು ಬರ್ತೆ.
ಓ, ಈಗ ನೀವು ಈಗ ಈ ಮನೆ ಆಗೋ ತನಕ ಬೇರೆ ಮನೆಯಲ್ಲಿ ಇದ್ದೀರಿ.
ಹಾ, ಬ- ನಾವ್ ಬೇರೆ ಮನೇಲಿ ಇದೀವಿ, ಇಲ್ಲಿಲ್ಲ ಈಗ. ನಾವೀಗ ಬೇರೆ ಸೌಕರ್ ಮನೇಲಿ ಇದೀವಿ. ನಮಗ್ ಬಂದ್ಮೇಲೆ ಅದೇ ನೀರಿನ ಸಮಸ್ಯೆನೂ ಈ ತರ ಆಗಿದೆ, ರೋಡಿನ ಸಮಸ್ಯೆನೂ ಅದೇ ಈ ತರ. ರೋಡ್ ನೀರ್ ಬಂದ್ ಪೂರಾ ಮನೆ ಬಾಗ್ಲಿಗೆ ಬರ್ತಾ ಇದೆ.
ನಿಮ್ಮ ಹೆಸರು?
ನನ್ನ ಹೆಸರು ಇಂದ್ರ, ಇಂದ್ರ ಅಂತ.
ನಮ್ಮ ರೋಡಿಗೆ ಇದೆಲ್ಲ ರೇಷನ್ ತರೋಕ್ಕೆ ಆಟೋ ಏನೂ ಬರೋಲ್ಲ. ನಾವೇನಾದ್ರು ರೇಷನ್ ಏನಾದ್ರು ತರೋದಾದ್ರೆ ಮೇಲುಗಡೆಯಿಂದ ರೇಷನ್ ಹೊತ್ಕೊಂಡು, ಗ್ಯಾಸ್ ಏನಾದ್ರು ತರೋದಾದ್ರೆ ಮೇಲುಗಡೆಯಿಂದನೇ ತರಬೇಕು, ಹೊತ್ಕೊಂಡೇ ಬರಬೇಕು.
ಹೊತ್ಕೊಂಡೇ ಬರಬೇಕು.
ಮನೆ ಕೆಲಸ ಮಾಡಿದ್ರೆ ಇಲ್ಲಿ ನಮ್ಗೆ ಬರುತ್ತೆ ಇದೆಲ್ಲ.
ಮನೆ ಕೆಲಸ ಎಲ್ಲ ಮಾಡೋದಾದರೆ ಮೇಲುಗಡೆಯಿಂದನೇ ಎಮ್ ಸ್ಯಾಂಡ್ ಎಲ್ಲ ಲೋಡ್ ಮಾಡಿ ತಂದಿದ್ದೀವಿ.
ಹಾಂ, ಅದಕ್ಕೂ ಸರಿಯಾದ ದಾರಿ ಇಲ್ಲ.
ಈಗ ದಾರಿ ಇಲ್ಲ.
ದಾರಿ ಇಲ್ಲ, ರೋಡ್
ಹಾಂ
ಅದು ಚರಂಡಿ ನಮ್ಮ ರೋಡಲ್ಲೆಲ್ಲ ಚರಂಡಿ ಎಲ್ಲ ಚೆನ್ನಾಗಿ ಮಾಡಿಟ್ಟಿದ್ದೀವಿ.
ಮನೆ ಕೆಲಸ ಕಡೆ ಮೇಲಿನ
ಹಾಂ.
ಪಂಚಾಯತಿ ರೋಡಿಂದ ಚರಂಡಿ ಚೆನ್ನಾಗಿಲ್ಲ.
ಅಲ್ಲೆಲ್ಲ ನೀರು ಬರುತ್ತೆ ಮೇಲಿಂದ.
ಅದ್ರ ಮೇಲ್ಗಡೆಯಿಂದ ಚರಂಡಿ ನೀರೆಲ್ಲ ಅದು ಕೊಚ್ಕೊಂಡು ಹೋಗಿದೆ.
ಓ, ನೀರು ಬಂದು ಅದನ್ನು ಕೊಚ್ಚಿಕೊಂಡು ಹೋಗಿದೆ ಅಲ್ಲ?
ನಮ್ಮ ರೋಡಿನ ರೋಡಿಗೆ ಫುಲ್ ಬಂದು ನಮ್ಮ ರೋಡೆಲ್ಲ ಕೊಚ್ಚೋಗಿದೆ.
ಹಾಂ.
ಅದರಿಂದ ಒಂದು ಅಧಿಕಾರಿಗಳೆಲ್ಲ ನೋಡಿ ಒಂದು ರೋಡ್ ಚೆನ್ನಾಗಿ ಮಾಡಿಕೊಡ್ಬೇಕು, ಚರಂಡಿ ಎಲ್ಲ ಚೆನ್ನಾಗಿ ಮಾಡಿಕೊಡ್ಬೇಕು.
ಚರಂಡಿ ಮಾಡಿಕೊಡ್ಬೇಕು.
ಮನೆ ಈಗೊಂದು ಹೊಸ ಮನೆ ಕಟ್ತಿದ್ದೀವಿ, ಅದಕ್ಕೆಲ್ಲ ಸಮಸ್ಯೆ ಆಗ್ತಿದೆ. ಅದೊಂದು ಚೆನ್ನಾಗಿ ಮಾಡಿ ಕೊಡಬೇಕಂತ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನಿಖಿಲ್ ಮುಳಾನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.